ಅಲ್ಲ, ಹೆಣ್ಮಕ್ಳಿಗೆ ಒಳ್ಳೇದೇ ಅಲ್ವೇನೋ ಮಾಡಿದ್ದು?
ಏ ಹೇಳೋಣ, ಸುಮಾರು 90% ಹೆಣ್ಮಕ್ಳುಗಳಿಗೆ ಸ್ವಾತಂತ್ರ್ಯ ಕೊಟ್ಟಂಗಾಯ್ತು.
ಹಾಂ. ಹ್ಞೂ.
ಸ್ವಂತ ಗಂಡನ್ನ ಬೀದಿ ಬಿಕಾರಿ ಮಾಡಿಬಿಟ್ಟಾರೆ. ಏನ್ರ ಪುಣ್ಯ, ಮದುವೆ ಆಗಿಲ್ಲ ಅಷ್ಟೇ.
ಒಂದು ನಿಮಿಷ ಆಯಿತು.
ಹಾಂ.
ನೀನು ಮದುವೆ ಆಗಿಲ್ದವನಿಗೆ ಇಷ್ಟೊಂದು ನೋವು ಅಂದರೆ ಮದುವೆ ಆಗಿರೋರ್ಗೆ ಎಷ್ಟು ನೋವು ಆಗಬೇಕು?
ಯಾ ಯಾ ಯಾ
ಮದುವೆನೇ ಆಗಿಲ್ವಾ ನಿನ್ ಫೀಲಿಂಗ್ ಯಾಕೆ ಮದುವೆ ಆದ್ಮೇಲೆ? ಮದುವೆ ಆಗ್ಬೇಕು ಅನ್ನೋ ಫೀಲಿಂಗ್ ಅಷ್ಟೇ ನಿನ್ಗೆ.
ಯಾಕಪ್ಪಾಜಿ?
ಯಾವ ಊರು ನಿಂದು?
ಅಪ್ಪಾಜಿ ನಮ್ಮಂದು ಮಹೇಶಂದ್ರ, ನಾವು ಪಟೇಲ್ರ ಮಕ್ಕಳು,
ಹಾಂ. ಏಯ್ ಸೂಪರು.
16 ಮಕ್ಕಳು.
16 ಮಕ್ಕಳು.
ನಮ್ಮಮ್ಮನೇ ಕೇಳಿದ್ದೀನಿ, ಯವ್ವ ಹೆಂಗಿತ್ತವ ನಮ್ಮಪ್ಪ ಅಲ್ಲಿ ನ್ಯಾಯ ಮಾಡಿ ಬರೋಕೆ ಇಲ್ಲ, 16 ಮಕ್ಳು ಹೆಂಗವ ಉಳ್ಸ್ಕೊಂಡೆ ಅಂತ ಕೇಳಿದ್ರು.
ಹೆಂಗಿತ್ತೇವ ಅಂತ.
ಏನು ಡಜನ್ ಡಜನ್ ಮಕ್ಕಳು ಎಂತಕ್ಕೆ ಬೇಕು?
ಡಿಸೈನ್ ಡಿಸೈನ್ ಆಗಿ ಉಡ್ಸ್.
ನೀನ್ ನೋಡೋಣ ಮದುವೆ ಆಗಿ ಇನ್ನೊಂದು 4.
ನೀನು ಯಾಕೆ ಆಗ್ಲಿಲ್ಲ ಮದುವೆ?
ಏ ನಾನು ಥಿಂಕ್ ಮಾಡಿದೆ, ಮನೆ ಕಾಯುವ ಚೀನಾ ಜನಸಂಖ್ಯೆ ಇಂಡಿಯಾ ಮೀರಿಸ್ಬಿಡ್ತದ ಅಂತ.
ಹಾಂ ಹಾಂ
ಇಲ್ಲಿ ಮುಂಡೆ ಮಕ್ಕಳ ಮೋದಿ ಮೇರಾ ಭಾರತ್ ಸ್ವಚ್ಛ ಸ್ವಚ್ಛ ಅಂತಾನೆ, ಇಲ್ಲಿ ಲುಚ್ಚ ಕೂತೈತಿ.
ಹಾಂ.
ಸ್ವಚ್ಛ ಯಾವನೇ ಏನು ಮಾಡ್ತಾನೆ? ಅವ್ರ ಮನೆ ಬಾತ್ರೂಮ್ ತೊಳಿತಾನೆ ಮಾನವ.
ಸರಿ, ಈಗ ಹೆಣ್ಮಕ್ಳ ಕತೆ ಹೇಳು. ಬಸ್ಸೊಂದು ಹಿಂಗಾಯ್ತಲ್ಲ ಬದುಕು, ಎಲ್ಲ ಬೀದಿ ಬಂದ್ಬಿಟ್ವಲ್ಲ.
ಏ ಥೂ, ಇಷ್ಟೊಂದು ಸ್ವಾತಂತ್ರ್ಯ ಕೊಡಬಾರ್ದಾಯ್ತು ಮುಂಡೆ ಮಗ.
ಹ್ಞೂ. ಓಡಾಡಕ್ಕೆ ಬಸ್ ಫ್ರೀ, 2000 ಖರ್ಚಿಗೆ, ಗಂಡಂಗೆ ತಟ್ಟೆ.
ಹ್ಞೂ, ತಿಂದರೆ ತಿನ್ನು, ಕೆಲವು ಮೂರ್ಖ ಅಂತವು.
ಹಾಂ ಹಾಂ ಹಾಂ.
ಏ ಭಾರಿ ತಪ್ಪು ಕಡೆ ಇದೆಲ್ಲ.
ಹ್ಞೂ
ಆ DKಗಾರ ಮಾನವೀಯತೆ ಅಲ್ವಾ?
ಹ್ಞೂ
ಸಿದ್ದರಾಮಯ್ಯ ಆಯಪ್ಪ ಥೂ, 18 ಬಾರಿ ಬಜೆಟ್ ಮನ್ನಣೆ ಮಾಡಿದೆ ಅವನು ಮಾನವ.
ಹ್ಞೂ
ಹೆಣ್ಮಕ್ಳುಗಳಿಗೆ ಈ ಸ್ಥಾನ ಕೊಡಬಾರ್ದು ಅಣ್ಣ.
ಹ್ಞೂ. ಮಾಡಿದ ತಪ್ಪು ಅಂತಿ.
ಏ ತಪ್ಪೇ.
ಹಾಂ.
ಏನು ಡಾಕ್ಟರ್ ಅಂಬೇಡ್ಕರ್
ಇದಕ್ಕೆ ಪರಿಹಾರನೇ ಇಲ್ವೋ?
ಏ ಐತೆ. ಈ ಸರ್ಕಾರ ಉಳಿದ ಮೇಲೆ ಇನ್ನೊಂದು ಸರಿ ಇನ್ನೊಂದು ಥರ.
ಹ್ಞೂ, ಏನು? ಹಾಂ ಹಾಂ, ಉಳ್ಳಿಸ್ಬೇಕು ಒಟ್ಟಿನಲ್ಲಿ.
ಹ್ಞೂ, ಒಟ್ಟ ನನ್ನಂಥ ಕ್ರಾಕ್ ನನ್ನ ಮಗ ಏನೋ ಅಬ್ಕಾರಿ ಸಚಿವ ಆಗ್ಬಿಟ್ರೆ ನಲ್ಲಿ ಒಳಗೆ ಎಣ್ಣೆ ಬಿಟ್ಬಿಡ್ತೀನಿ. ನಲ್ಲಿ ಒಳಗೆ ಕುಡಿಯಾರು ಕುಡಿದ್ಬಿಟ್ಟು ಸತ್ತೋಗ್ಬಿಡ್ಬೇಕು
ಹಾಂ. ಈಗ ಮನೆ ಮನೆಗೂ ನೀರು ಕೊಡ್ತಾರಲ್ಲ ಕೇಂದ್ರ ಸರ್ಕಾರ, ಹಂಗೆ ಮನೆ ಮನೆಗೂ ನಲ್ಲಿ ಎಣ್ಣೆ
ಹಂಗೆ. ಹ್ಞೂ, ಒಟ್ನಾಗೆ ಆ ಪೇಸ್ ಸಿಗ್ಬೇಕು, ಹೆಬ್ಬೆಟ್ಟು ಹೊತ್ಬೇಕು.
ಯಾರು ಎತ್ ಕುಡಿತಾರ?
ಹ್ಞೂ, ಏನಿಲ್ಲ, 90-90 ಎಲ್ಲ ಪಾಪ ಬೈಕೆಗಳು ಇರ್ತದೆ.
ಯಾವ ಥರ ಮಾಡೋದು ಸಪ್ಲೈ? ಹ್ಞೂ ಹಾಂ
ಈಗಾಗಲೇ ನೀವು ಅಲ್ಲೇ ಬಿಡಲಿಲ್ಲ ಅಂದರೆ ಕಾಂಟ್ರಾಕ್ಟರು ಓನರು ಯಪ್ಪಾಲೆ ಥಿಂಕ್ ಮಾಡ್ತಾ ಇರ್ತೇನೆ, ಬಾರ್ ಎಲ್ಲ ಐತೆ ಬಾರ್ ಎಲ್ಲ ಐತೆ ಅಂತ.
ಹ್ಞೂ ಹ್ಞೂ. ಏ ತಡಿಯ, ನೀನು ಮಾತಾಡ್ಸ್ಬೇಡ, ಅವನೇನು ಹೇಳ್ತಾನೆ.
ಏ ಹಂಗ ಅಣ್ಣ, ನೀನು ದೇವ್ರಂತ ಮನುಷ್ಯ, ನೀನು ದೇವ್ರ ಕಣಯ್ಯ.
ಏ ಇಲ್ಲಿ ಮಾತಾಡೋ ಗುರು, ನನಗೆ ಹೇಳು ಗುರು, ಅದು ಚೆನ್ನಾಗೈತೆ ಪ್ಲ್ಯಾನ್ ನಿಂದು. ಹ್ಞೂ ಹೇಳು.
ಒಟ್ನಾಗೆ CC camera ಇಕ್ಬಿಡೋದು ಈ ಒಬ್ಬ ಮನುಷ್ಯಂಗೆ.
ಹ್ಞೂ 90.
ಆಧಾರ್ ಕಾರ್ಡ್ ಇರ್ತದಲ್ಲ, 90 ಮೇಲೆ ಬೀಳಬಾರ್ದು, ಹಂಗೆ ಇಕ್ಬಿಡೋಣ ಅಂತ ಇದ್ದೀನಿ.
ಹಾಂ ಹಾಂ ಹಾಂ. ಆಮೇಲೆ ನೀನು 90ಗಿಂತ ಜಾಸ್ತಿ ತಾಳಲ್ವಾ?
ಇಲ್ಲ, ಒಟ್ಟನ್ನ ಸಾಯಿಸ್ಬಿಡ್ಬೇಕು.
ಹಾಂ ಹಾಂ.
ಜನಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ ಇಂಡಿಯಾ.
90 ಮೇಲೆ ಕುಡಿದ್ರೆ ಸತ್ತೋಯ್ತಾರೆ.
ಹೌದು, ಈಗ ನೋಡೋಣ ನಾವು ಏ ಹೋಗ್ಬಿಡ್ತಾರೆ.
90 ಒಳಗೆ ಕುಡಿದ್ರೆ, 90 ಒಳಗೆ ಕುಡಿದ್ರೆ ಹೋಯ್ತಾರ.
ಇಲ್ಲ ಅಪ್ಪಾಜಿ, ಜಾಸ್ತಿ ಕುಡಿದ್ರೂ ಇದಾಯ್ತಾರೆ, ಅದು ವೈಬ್ರೇಷನ್ ಸ್ಟಾರ್ಟ್.
ಒಬ್ಬ ಮನುಷ್ಯ ಒಂದು ದಿನಕ್ಕೆ ಎಷ್ಟು ಕುಡಿಬೇಕು ಕರೆಕ್ಟಾಗಿ?
ಫಾರ್ ಎಕ್ಸಾಂಪಲ್ ಒಬ್ಬ ಮನುಷ್ಯಂಗೆ 60 ಮಿಲಿ ಡಾಕ್ಟ್ರ್ ಹೇಳೋದು.
ಹಾಂ, ನಿಮ್ಮ ಡಾಕ್ಟ್ರು?
ಹಾಂ, ಯಾ, ಅದನ್ನು ಯಾವ್ದಾವ್ದೋ ಫೀಲಿಂಗಲ್ಲಿ ಥಿಂಕ್ ಮಾಡ್ತಾರೆ.
ಹಾಂ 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 ಹಾಂ.
ಅವನ ಮನುಷ್ಯಂಗೆ ಈಗ ಈ ಮನುಷ್ಯಂಗೆ ಯಾವ್ದು ಭಾವ ದವರ ಐತೋ ಅದು ಅವ್ರವ್ರು. ಫಾರ್ ಎಕ್ಸಾಂಪಲ್
ಅದೇ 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 ಅವ್ರ ಕೆಪಾಸಿಟಿ ಕುಡಿತಾರೆ ಅವರು.
ಯಾ,
ನಿಮ್ದೆಷ್ಟು ತಗೊಳ್ಳೋದು?
ಇಲ್ಲ ಅಪ್ಪಾಜಿ, ಹಳ್ಳಿಲಿ ಪಟೇಲ್ರೆ ಬನ್ನಿ ಅಂತಾರೆ. ನಾವು ಪಟೇಲ್ರ ಮಕ್ಕಳು ಅಂದರೆ ಓದಿದ್ನಿ ನಾನು, BCom ಓದಿದ್ದೀನಿ.
ಹಾಂ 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 ಹಾಂ. ಹ್ಞೂ, ಏನು ಓದಿರೋದು? ಏನು ಕೆಲಸ ಮಾಡೋದು ನೀವು?
ಫಸ್ಟು BCom ಓದುವಾಗ ಅಣ್ಣದಿರೆಲ್ಲ ಕುಡುಕರು.
ಹ್ಞೂ, ಅವಾಗ ನೀನು ಒಬ್ಬನೇ ಕುಡಿತಿರ್ಲಿಲ್ಲ?
ನಮ್ಮ ತಾಯಿಗೆ ಇಲ್ಲ, ABP ಸದಸ್ಯ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್.
ಹ್ಞೂ, ಇಲ್ಲಿ ಇಲ್ಲಿ ಇಲ್ಲಿ. ಹ್ಞೂ
ಆಗ YK ರಾಮಯ್ಯನವರು ಇದರಲ್ಲಿ ಕುಣಿಗಲ್ ಕ್ಷೇತ್ರ ಕಾಲೇಜ್ ಓದ್ತಾ ಇದೆ.
ಹಾಂ
ಒಂದು ಕಡೆ ಕಾಲೇಜು, ಒಂದು ಕಡೆ ಕೋರ್ಟು.
ಹ್ಞೂ
ಆಗಲೇ ಸರ್ಕಾರ ಇದು ಮಾಡಿಬಿಡೋಣ ಅಂತ.
ಹ್ಞೂ.
ಆಗ SM Krishna,
ನೀವ್ಯಾಕೆ ಎಲೆಕ್ಷನ್ಗೆ ಬರಬಾರ್ದು?
ಏ ಅಪ್ಪಾಜಿ
ಹಾಂ, ಏನು ಸಮಸ್ಯೆ?
ಬೇಡ ಅಪ್ಪಾಜಿ, ಸೋಷಿಯಲ್ ವರ್ಕರ್ ಅಂದರೆ ಅದನ್ನು ಎಷ್ಟೋ ಜನ ಮಾಡ್ತಾರೆ.
ಹ್ಞೂ ಹ್ಞೂ
ಏನು ನೋಡಪ್ಪ, ಸೋಷಿಯಲ್ ವರ್ಕ್ ಯಾರು ಮಾಡ್ತಾನೆ? ಮನೆ ಕುಕ್ಕರ್ ಕೊಟ್ಟೆ, ಅದನ್ನು ಗ್ಯಾಸ್ ಕೊಟ್ಟೆ ಅಂತಾನೆ. ಬೇವರ್ಸಿನ ಉರಿಯ ಬಿಸಿಲು, ಪ್ರಾಣಿ ಪಕ್ಷಿಗಳಿಗೆ ಒಂದು ನೀರಾರ ಕೊಡೆಯ.
ಹ್ಞೂ. ಕುಕ್ಕರ್ ಕೂಡ ತಪ್ಪ ಸರಿನಾ?
ತಪ್ಪು ಅಪ್ಪಾಜಿ, ಒಂದು ಪ್ರಾಣಿ ಪಕ್ಷಿಗಳಿಗೆ ನೀರು ಕೊಡಿ.
ಹ್ಞೂ, ಅದ್ರ ಬದಲು ಅವರು ಬದುಕ್ತವೆ.
ಯಾ, ಹೌದು,
ಬ್ಯಾಡದೆ ಇರೋರು ಕುಕ್ಕರ್ ಯಾಕೆ ತಗೊಂಡೋಗಿ ಕೊಡ್ತೀರಾ ನೀವು ಅಂತ.
ಅದೇ ಥಿಂಕ್ ಮಾಡ್ಬೇಕಿಲ್ಲಿ.
ಹಾಂ, ಇದು ಪಾಯಿಂಟು. ಅಲ್ಲಿ ಅಕ್ಕಿ ಸತ್ತೋಯ್ತವೆ, ಕುಡಿಯೋಕೆ ನೀರಿಲ್ಲ, ದನಿಗೆ ಮೇವಿಲ್ಲ, ಮನೆ ಬರೀ ಹೆಂಗಸ್ರು ಕುಕ್ಕರ್ ಕೊಡ್ತೀರಾ ಅಂತ ನಿಮ್ಮದು.
ಮೇವಿಲ್ಲ, ಬರಗಾಲ ಬಂದು ಕೂತೈತೆ. ಹಾಂ, ಈಗ ಸಿದ್ದರಾಮಯ್ಯ ಸೆಂಟ್ರಲಿಂದ ಕೇಂದ್ರದಿಂದ ನಮಗೆ ಇದು ಕೊಟ್ಟಿಲ್ಲ ಅಂತ ಕೋರ್ಟ್ಗೆ ಹಾಕೇನೆ.
ಹಾಂ ಹಾಂ ಹಾಂ.
ಏನು ಕಿತ್ತು ಗುಡ್ಡೆ ಹಾಕತ್ತಾನ ಅವನು? ತಪ್ಪದು. ಅವನು ಏನು ಯೂಸ್ ಐತೆ ಅದನ್ನು ಬಳಸ್ಕೊಂಬೇಕಾಯ್ತು. ಈಗ ನೋಡು, ಬಡ ಮಕ್ಳಿಗೆಲ್ಲ
ಮೋದಿ ಗೆಲ್ಲಬೇಕು ಅನ್ನೋದು ನಿಮ್ಮದು ಯಾವ ಥರ? ಮೋದಿ ಬಗ್ಗೆ ಏನು ಹೇಳ್ತೀರಾ?
Modi actually mind is intelligent.
ಹ್ಞೂ ಹ್ಞೂ ಹ್ಞೂ, ಗ್ರೇಟ್. ಹಾಂ ಹಾಂ
ಯಾ, ಈಗ ನೋಡಿ, ಜವಾಹರ್ಲಾಲ್ ನೆಹರು ಆಗಿನ ಕಾಲದಲ್ಲಿ ಆಗ ಮೂರ್ಖರು, ಆಗ ಜವಾಹರ್ಲಾಲ್ ನೆಹರೂನೇ ಇಂಪ್ರೂವ್ ಮಾಡಿದ್ರು.
ಹಾಂ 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 ಹ್ಞೂ. ಇವತ್ತು ಹಾಂ ಹಾಂ, ಮೋದಿ ಇನ್ನೊಂದ್ಸಲಿ ಬೇಕು, ದೇಶ ಉಳಿಬೇಕು ಅಂದರೆ.
ಮೋದಿ ಇನ್ನೊಂದ್ಸರಿ ಬರಲಿ. ಹೌದು, ಹಾಂ, ಮೇರಾ ಭಾರತ್ ಸ್ವಚ್ಛ ಹಂಗಂತ ನಮ್ಮ ಮನೆ ಬಾತ್ರೂಮ್ ತೊಳೆಯೋಕ್ಕಾಗಲ್ಲ.
ಹ್ಞೂ, ಅದೇ ಗೊತ್ತಾಯ್ತು. ಈಗ MP ಚುನಾವಣೆ ಶುರುವಾಗ್ತೈತೆ, ಎಲ್ಲರೂ ಮೋದಿಗೆ ಓಟ್ ಹಾಕ್ಬೇಕಾ ಬೇಡವಾ?
ಹ್ಞೂ, ಇಲ್ಲ ಅಪ್ಪಾಜಿ, ಒಟ್ಟಿನ ಜನರನ್ನ ಹೇಳಿದಿರೋದು ಪಾಪ.
ಹ್ಞೂ. ರಾಹುಲ್ ಗಾಂಧಿ ಬಗ್ಗೆ ಏನು ಹೇಳ್ತೀರಾ?
ರಾಹುಲ್ ಗಾಂಧಿ ಛೇ,
ಹಾಂ,
ಪವರ್ ಇರ್ಬೇಕು.
ಅವ್ರ ತಾವಿಲ್ವಾ ಪವರು?
ನೋ ನೋ ನೋ, ಇಲ್ಲ ಖರ್ಗೆ ಕುಂಡಿಸ್ತಾರೆ, ಇಲ್ಲ ನಿತೀಶ್ ಕುಮಾರ್ ಕುಂಡಿಸ್ತಾರೆ.
ಇನ್ನೇನಿದೆ ಅವ್ರ ಹತ್ರ? ಬೆಳಗ್ಗೆ ಇಲ್ಲ ಖರ್ಗೆ ಕೊಂಡಿಸ್ತಾರೆ, ಇಲ್ಲ ಬೆಳ್ಳಗೆ ಕೊಂಡಿಸ್ತಾರೆ.
ಹ್ಞೂ, ನಿತೀಶ್ ಕುಮಾರ್ ಬಿಹಾರದವನು.
ಹಾಂ ಹಾಂ.
ಇದೇನು ಕೈಯ ಸರ್ಕಾರ?
ರಾಹುಲ್ ಗಾಂಧಿ ಬಗ್ಗೆ ಏನು ಹೇಳ್ತೀರಾ ಅಂದೆ?
ರಾಹುಲ್ ಗಾಂಧಿ ಆಯಪ್ಪ ನಾ ಹ್ಞೂ ಬರ್ತಾ ಇಲ್ಲ.
ಪದಗಳೇ ಬರ್ತಾ ಇಲ್ವಾ? ಹಾಂ, ಜೋಕರು.
ನಂತರ ಹುಡ್ರಿಗೆ ಹೋಗಿ. ಹ್ಞೂ, ಏನು ಮಾಡೋಕ್ಕಾಯ್ತದೆ?
ಹಾಂ.
ಮುಂಡು ಉಂಡ ಇಲ್ಲ ಅಂದ್ರೆ ಎದ್ದು ಎದ್ದು ಹಂಗಾಗೈತಿ.
ಹಾಂ, ಇದ್ರಿ ಊರು ಇದ್ರ ಮುಂದ್ಲೂರು.
ಓ ಬೇರೆ ಹಂಗ ಆಗಲ್ಲ,
ಹಾಂ, ಈ ಮೋದಿಗೂ ರಾಹುಲ್ ಗಾಂಧಿಗೂ ನಾವು ಸಾಟಿ ಮಾಡ್ಬೋದಾ?
ಸಾಧ್ಯನೇ ಇಲ್ಲ,
ಹಾಂ
ಸಾಧ್ಯನೇ ಇಲ್ಲ.
ಹಾಂ ಹಾಂ, ಯಾರು?
Intelligent man Narendra Modi,
ರಾಹುಲ್ Gandhi. ಹಾಂ, Narendra Modi.
Narendra Modi
ಹಾಂ.
ಟ್ಯಾಲೆಂಟ್ ಐತಲ್ಲ ಯೋ ಯಪ್ಪ, ವೆರಿ ಗ್ರೇಟ್.
ಹ್ಞೂ ಹ್ಞೂ ನೀವು ಪ್ರಚಾರ ಮಾಡ್ತಾ ಇದ್ದೀರ ಎಲ್ಲರಿಗೂ ಮೋದಿಗೆ ಓಟ್ ಹಾಕಿ ಅಂತ.
ಹೌದಪ್ಪ. ಅಂದರೆ ಇಲ್ಲಿ ಬಂದು ಕುಣಿಗಲ್ಲು ಪ್ಲಸ್ ರಾಮನಗರ ಎಲ್ಲ ಬಂದು DK rowdyism ಯಾರು ಕೇಳ.
ಹ್ಞೂ, ಆಯಿತು, ಒಳ್ಳೇದಾಗಲಿ.
ಆಯ್ತು.